ಪ್ರೇಕ್ಷಕರೇ, ಪ್ರಣಾಮಗಳು. ಇದು ನಿಮ್ಮ ವಿಶ್ವ ಪ್ಲಸ್ ಟಿವಿ. ಭಾರತದ ಬಿಸಿನೆಸ್ ಟೈಕೂನ್ ರತನ್ ಟಾಟಾ ಬೇರೆಲ್ಲ ಉದ್ಯಮಪತಿಗಳಿಗಿಂತ ಭಿನ್ನ ವಿಭಿನ್ನ. ರತನ್ ಜನಸಾಮಾನ್ಯರ ನಡುವೆ ಪ್ರಚಲಿತವಾದ ಹೆಸರು. ಇವರ ಸರಳ ಜೀವನ ವಿಧಾನ, ಇವರ ಸರಳ ವ್ಯಕ್ತಿತ್ವವೇ ಸಾಮಾನ್ಯರ ತೋಳುಗಳು ಸಹ ರತನ್ ಅವರ ಭುಜವೇರುವಂತೆ ಮಾಡಿತ್ತು. ಇದುವೇ ಅಲ್ಲವೇ ಜೀವನ? ತಮ್ಮ ತುಂಬು ಜೀವನ ಸಮಾಧಾನದಿಂದ ಜೀವಿಸಿ ರತನ್ ಈಗ ತಮ್ಮ 86ನೇ ವಸಂತಗಳ ಕಾಲಖಂಡದಲ್ಲಿ ಭೌತಿಕ ಜೀವನ ಮುಗಿಸಿ ಶಾಶ್ವತವಾಗಿ ಆನಂದ ನಿಲಯ ಸೇರಿದ್ದಾರೆ. ಒಬ್ಬ ಪ್ರತಿಷ್ಠಿತ ಉದ್ಯಮಿ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಅತ್ಯಂತ ಸರಳ ಜೀವನ ಹೇಗೆ ನಡೆಸಲು ಸಾಧ್ಯ ಎಂಬುದಕ್ಕೆ ರತನ್ ಟಾಟಾ ಅವರ ಜೀವನ ಶತಶತಮಾನಗಳ ತನಕ ನಮ್ಮ ನಿಮ್ಮ ನಡುವಿನಿಂದ ಹಾದು ಮುಂದಿನ ತಲೆಮಾರುಗಳ ತನಕ ಸಾಕ್ಷಿಗಲ್ಲಾಗಿ ಈ ಅವನಿಯಲ್ಲಿ ಉಳಿಯುತ್ತದೆ. ಐಷಾರಾಮಿಯಿಂದ ಬದುಕಿದ್ದರೆ ಇವರನ್ನಾರೂ ಪ್ರಶ್ನಿಸುವಂತೆ ಇರಲಿಲ್ಲ ಅಲ್ವೇ? ಆದರೆ ಇವರು ಮುಂಬೈ ಶಹರದ ಫ್ಲಾಟೊಂದರ ಡಬಲ್ ಬೆಡ್ರೂಮ್ ಮನೆಯಲ್ಲಿ ಸರಳವಾದ ಜೀವನ ನಡೆಸಿ ತೋರಿಸಿದ್ದಾರೆ. ಇವರ ಈ ಸರಳತೆಯೇ ಭಾರತೀಯರು ಸೇರಿದಂತೆ ಜಗತ್ತಿನ ನೂರಾರು ಕೋಟಿ ಜನರು ತಮ್ಮ ಮನಸ್ಸಿನಲ್ಲಿ ಈ ರತನ್ ಟಾಟಾ ಅವರನ್ನು ತಮ್ಮ ಮನಸ್ಸುಗಳಲ್ಲಿ ಅಜರಾಮರರಾಗಿ ಉಳಿಸಿಕೊಂಡಿದ್ದಾರೆ. ಹೀಗೆ ಇವರು ರತನ್ ಟಾಟಾ ಭಾರತದ ಅನರ್ಘ್ಯ ರತ್ನರಾಗಿ ನಿಲ್ಲುತ್ತಾರೆ. ಭಾರತದ ಈ ಉದ್ಯಮ ರತ್ನ ನಮ್ಮ ರತನ್ ಟಾಟಾ ಪಂಚಭೂತಗಳಲ್ಲಿ ಲೀನರಾದ ಮೇಲೂ ಸಹ ಒಂದಿಲ್ಲೊಂದು ಬಗೆಯಲ್ಲಿ ನೆನಪಿಗೆ ಬರುತ್ತಾ ಇದ್ದಾರೆ. ಅಂಥ ಒಂದು ನೆನಪಿನ ಸುರುಳಿ ಬಿಡಿಸಿಟ್ಟಿದ್ದಾರೆ ಮತ್ತೋರ್ವ ಉದ್ಯಮಿ ಹರ್ಷ ಗೋಯಂಕ. ರತನ್ ಟಾಟಾ ಭಾರತೀಯ ಭಾಷಾ ಪ್ರವೀಣ ಅಂದಿನ ಪ್ರಧಾನಿ ಶ್ರೀ PV Narasimha Rao ಅವರಿಗೆ ಬರೆದಿದ್ದಂತಹ ಒಂದು ವಿಶಿಷ್ಟ ಒಕ್ಕಣಿಯ ಪತ್ರವನ್ನು ಸಾಮಾಜಿಕ ಜಾಲತಾಣದ ತಮ್ಮ ಎಕ್ಸ್ ಖಾತೆಯ ಮೂಲಕ ಜಗದ ಜನರ ಜೊತೆಗೆ ಗೋಯಂಕ ಹಂಚಿಕೊಂಡಿದ್ದಾರೆ. ಅದು 1996ರ ಕಾಲಖಂಡ. ಆ ದಿನಮಾನದಲ್ಲಿ ಭಾರತದ ಹಿರಿಯ ರಾಷ್ಟ್ರಕ, ಸ್ವಾತಂತ್ರ್ಯ ಸೇನಾನಿ, ವಿಶೇಷವಾಗಿ ನಿಜಾಮನ ವಿರುದ್ಧ ಗರ್ಜಿಸಿದ್ದ ಸ್ವಾಮಿ ರಾಮಾನಂದ ತೀರ್ಥರ ಅನುಯಾಯಿ PV ನರಸಿಂಹರಾಯರು ದೇಶದ ಪ್ರಧಾನಿಯಾಗಿದ್ದರು. ದೂರದೃಷ್ಟಿಯ ನರಸಿಂಹರಾಯರು ಭಾರತವನ್ನು ಆರ್ಥಿಕ ವಲಯದಲ್ಲಿ ಜಾಗತೀಕರಣದ ವೇದಿಕೆಯಲ್ಲಿ ಪ್ರಮುಖ ಭಾಗವಾಗುವಂತೆ ಕ್ರಮ ಕೈಗೊಂಡಿದ್ದರು. ಭಾರತದ ಆರ್ಥಿಕ ವಲಯಕ್ಕೆ ಆಗಲೇ PVN ಉದಾರೀಕರಣದ ನೀತಿ ಜಾರಿಗೆ ತಂದಿಟ್ಟಿದ್ದರು. ಆರ್ಥಿಕ ಬೆಳವಣಿಗೆಯ ದರವನ್ನು ವೇಗಗೊಳಿಸುವ ಯೋಜನೆ ಇದಾಗಿದೆ. 1991ರಲ್ಲಿ ಉದಾರೀಕರಣದ ಕ್ರಮ ಜಾರಿಗೆ ಬಂತು. ಇಂತಹ ಮಹತ್ತರವಾದ ಬದಲಾವಣೆಯ ಹರಿಕಾರ ದಕ್ಷಿಣದಿಂದ ಪ್ರಧಾನಿಯಾಗಿ ಅವಧಿಪೂರ್ಣ ಕಾರ್ಯಭಾರ ನಡೆಸಿದವರು ಈ ನಮ್ಮ PV ನರಸಿಂಹರಾಯರು. ಭಾರತದ ಈ ಆರ್ಥಿಕ ಉದಾರೀಕರಣದ ನೀತಿ ದೇಶದ ಅರ್ಥವ್ಯವಸ್ಥೆ ಜಗತ್ತಿನ ಮುಂದೆ ಮೈಚೆಲ್ಲಿ ಪ್ರಗತಿಯ ಎತ್ತರಕ್ಕೆ ನಿಲ್ಲುವ ಗುರಿ ಕೊಟ್ಟಿತ್ತು. ಆದುದರಿಂದ PVN ಭಾರತದ ಆರ್ಥಿಕ ಸುಧಾರಣೆಯ ಪಿತಾಮಹರಾಗಿ ಎಲ್ಲ ಕಾಲಕ್ಕೂ ಇತಿಹಾಸದ ಪುಟಗಳಲ್ಲಿ ಉಳಿಯುತ್ತಾರೆ. ಇಂಥ ನರಸಿಂಹರಾವ್ ಅವರನ್ನು ಉದ್ದೇಶಿಸಿ ಉದ್ಯಮಿ ರತನ್ ಟಾಟಾ ಬರೆದಿರುವ ತಮ್ಮ ವಿಶೇಷ ಪತ್ರದಲ್ಲಿ ಭಾರತದ ಬಗ್ಗೆ ದೂರದೃಷ್ಟಿ ಇರುವ ಬಿಚ್ಚು ಮನಸ್ಸಿನ ಸಾಹಸ ಪ್ರಧಾನಿ ತಮ್ಮನ್ನು ನೇತಾರನನ್ನಾಗಿ ಪಡೆದದ್ದು ಭಾರತೀಯನ ಭಾಗ್ಯ. ಆದುದರಿಂದ ಭಾರತದ ಪ್ರತಿಯೊಬ್ಬ ಪ್ರಜೆಯೂ ತಮಗೆ ಕೃತಜ್ಞತೆ ಸಲ್ಲಿಸಬೇಕಿದೆ ಎಂದು ಅಕ್ಷರಗಳ ಮೂಲಕ PVN ಜೊತೆಗೆ ರತನ್ ಟಾಟಾ ಸಂವಾದ ನಡೆಸುತ್ತಾರೆ. ತಾನು ಕೋಟ್ಯಾಧಿಪತಿ, ಉದ್ಯಮಪತಿ ಎಂಬ ಹಮ್ಮು ದಿಮ್ಮುಗಳಿಲ್ಲದೆ ತನ್ನ ರಾಷ್ಟ್ರದ ಪರ, ತನ್ನ ಜನರ ಶ್ರೇಯೋಭಿವೃದ್ಧಿಯ ಪರ ತನಗಿರುವ ಕಾಳಜಿ ಸರ್ಕಾರದ ಮುಖ್ಯಸ್ಥನಿಗೆ ಬರೆದ ಈ ಪತ್ರದಲ್ಲಿ ಅಭಿವ್ಯಕ್ತಿಪಡಿಸಿದ್ದಾರೆ ರತನ್. ನಿಜವಾಗಿಯೂ ಒಬ್ಬ ಅಮೂಲ್ಯ ಮಾನವ ರತ್ನ ಈ ಭಾರತ ಸಂಜಾತ ರತನ್ ಟಾಟಾ ಎಂದಿಲ್ಲಿ ನಾವು ಮೆಲುಕು ಹಾಕಲೇಬೇಕಾಗುತ್ತದೆ. ಇಂಥ ಅಪರೂಪದ ಅಮೂಲ್ಯವಾದ ಪತ್ರ ಲೇಖನವನ್ನು ಸಾರ್ವಜನಿಕವಾಗಿ ಹಂಚಿಕೊಂಡ ಉದ್ಯಮಿ ಹರ್ಷ ಗೋಯಂಕ ಈ ಅಮೂಲ್ಯವಾದ ಪತ್ರದ ಒಳಗಿರುವ ಸಾಲುಗಳಿಗೊಂದು ಕ್ಯಾಪ್ಷನ್ ಕೂಡ ಕೊಟ್ಟಿದ್ದಾರೆ. ಆ ಕ್ಯಾಪ್ಷನ್ ಓದಿದಾಗ ಮತ್ತಷ್ಟು ರತನ್ ಅವರ ಬಗ್ಗೆ ನಾವೆಲ್ಲ ಆಕರ್ಷಿತರಾಗಲೂಬಹುದು. ಈ ರತನ್ ಬಗ್ಗೆ ನಮ್ಮ ಆಂತರ್ಯದಲ್ಲಿ ಮತ್ತಷ್ಟು ಹೆಮ್ಮೆ ಮೂಡಬಹುದಾಗಿದೆ. ಪ್ರೇಕ್ಷಕರೇ, ಕ್ಯಾಪ್ಷನ್ನಲ್ಲಿರುವ ಒಕ್ಕಣಿ ಹೀಗಿದೆ. ಕೋಟ್ ಸ್ಟಾರ್ಟ್, ಶಾನ್ದಾರ್ ಇನ್ಸಾನ್ ಕಿ ಖೂಬ್ಸೂರತ್ ಲಿಖಾವಟ್, ಕೋಟ್ ಕ್ಲೋಸ್. ಈ ಕ್ಯಾಪ್ಷನ್ಗೆ ರತನ್ ಟಾಟಾ ಸೂಕ್ತರು ಅಲ್ಲವೇ? ಉದ್ಯಮಿ ರತನ್ ಟಾಟಾ ಅವರು ಆಗಸ್ಟ್ 27, 1996ರಲ್ಲಿ ಟಾಟಾ ಗ್ರೂಪ್ ಆಫ್ ಕಂಪನೀಸ್ನ ಹೆಡ್ ಆಫೀಸ್ ಇರುವ ಬಾಂಬೆ ಹೌಸ್ ಲೆಟರ್ ಹೆಡ್ ಹಾಳೆಯಲ್ಲಿ ಅಂದಿನ ಪ್ರಧಾನಿ PV Narasimha Rao ಅವರಿಗೆ ಅಮೂಲ್ಯವಾದ ಆ ಪತ್ರ ಬರೆದಿದ್ದರು. PVNG, ತಾವು ಭಾರತವನ್ನು ಆರ್ಥಿಕ ನೆಲೆಗಟ್ಟಿನಿಂದ ಎತ್ತರೆತ್ತರಕ್ಕೆ ಬೆಳೆದು ಜಗದಗಲ ಗಟ್ಟಿಯಾಗಿ ಹರಡಿ ನಿಲ್ಲಲು ಭಾರತಕ್ಕೆ ಉದಾರೀಕರಣದ ಸೂತ್ರ ಹೆಣೆದು ಕೊಟ್ಟಿದ್ದೀರಿ. ಆದುದರಿಂದ ತಾವು ಭಾರತದ ಆರ್ಥಿಕ ಸುಧಾರಣೆಯ ಹಾಗೂ ಆರ್ಥಿಕ ಉದಾರೀಕರಣದ ಪಿತಾಮಹ ಅನಿಸಿಕೊಳ್ಳಲು ಅತಿ ಯೋಗ್ಯರು ಎಂದು ರತನ್ ಟಾಟಾ ತಮ್ಮ ಅಕ್ಷರಗಳ ಸಾಲುಗಳ ಮುಖಾಂತರ ಪ್ರಧಾನಿ PVN ಅವರಿಗೆ ಕೈಮುಗಿದು ಗೌರವಿಸಿದ್ದಾರೆ. ನಿಮ್ಮೆಲ್ಲರಿಗೂ ಪ್ರೀತಿ ಪಾತ್ರರಾಗುವ ರತನ್ ಟಾಟಾ ಅವರು ಅಂದಿನ ಪ್ರಧಾನಿ PVN ಅವರಿಗೆ ಬರೆದ ಪತ್ರದ ಆರಂಭದ ಸಾಲುಗಳು ಹೀಗಿದ್ದವು ನೋಡಿ ಪ್ರೇಕ್ಷಕರೇ. ಡಿಯರ್ ಮಿಸ್ಟರ್ ನರಸಿಂಹರಾವ್, ಪ್ರಸ್ತುತ ತಮ್ಮ ಆಡಳಿತದ ಕ್ರಿಯಾ ಚಟುವಟಿಕೆಗಳನ್ನು ಗಹನವಾಗಿ ಗಮನಿಸುತ್ತಾ ಇದ್ದೇನೆ. ಈ ನಡುವೆ ತಾವು ತರಲು ಮುಂದಾಗಿರುವ ಆರ್ಥಿಕ ಉದಾರೀಕರಣದ ನೀತಿಯ ಅನುಷ್ಠಾನದ ಕ್ರಿಯಾತ್ಮಕ ನಡೆಯನ್ನು ಸಹ ನೋಡ್ತಾ ಇದ್ದೇನೆ. ಈ ಸಂದರ್ಭವನ್ನು ನನ್ನ ಮನಸ್ಸು, ನನ್ನ ಅಂತರಂಗದ ದೃಷ್ಟಿ ಭಾರತದ ಬಗ್ಗೆ ಅನುಸಂಧಾನ ಮಾಡುತ್ತಿರುವ ವಿಚಾರವನ್ನು ತಮ್ಮ ಎದುರಿಗೆ ಹೇಳಿಕೊಳ್ಳಲೇಬೇಕಾಗಿದೆ. ಅದಕ್ಕೆ ಬೇಕಾಗಿ ಈ ಹಾಳೆಯಲ್ಲಿ ಪತ್ರ ಬರೆದು ಮನಸ್ಸಿನ ಭಾವದಲ್ಲಿ ಮೂಡಿದ ವಿಷಯವನ್ನು ಅಕ್ಷರಗಳ ಸಾಲುಗಳಲ್ಲಿ ಹೆಣೆದು ಅವುಗಳನ್ನು ವಾಕ್ಯಗಳಾಗಿ ರೂಪಿಸಿ ತಮ್ಮ ಮುಂದೆ ಇಟ್ಟಿದ್ದೇನೆ. ನನ್ನ ಈ ಸಾಲುಗಳನ್ನು ನಿಮ್ಮ ಮನಸ್ಸಿನ ಧ್ವನಿಯಲ್ಲಿ ಓದಿಸಿಕೊಂಡು ನನ್ನ ಮನಸ್ಸಿನಾಳದ ವಿಚಾರಗಳನ್ನು ತಮ್ಮ ಮನಸ್ಸಿನ ತನಕ ಮುಟ್ಟಿಸುವುದು ನನ್ನ ಕರ್ತವ್ಯವಾಗಿದೆ ಎಂಬುವ ಉಲ್ಲೇಖ ರತನ್ ಪತ್ರದಲ್ಲಿರುವ ಕೆಲವು ಆಯ್ದ ಸಾಲುಗಳಿಂದ ಗೋಚರವಾಗುತ್ತದೆ. ನರಸಿಂಹರಾವ್ಜಿ, ಪ್ರಸ್ತುತ ಭಾರತದಲ್ಲಿ ಆಗುತ್ತಿರುವ ಆರ್ಥಿಕ ಉದಾರೀಕರಣದ ಕ್ರಮಗಳು, ಅವುಗಳ ಕಾರ್ಯರೂಪದ ನಡುಗೆಯನ್ನು ನೋಡುತ್ತಿರುವ ನಾನು ಜೀವಮಾನದುದ್ದಕ್ಕೂ ಈ ಪ್ರಗತಿಯ ಮ್ಯಾರಥಾನ್ ವಾಕ್ ಮರೆಯಲಾರೆ. ಇಂಥ ಪ್ರಗತಿಪರ ಚಿಂತಕನ ಕೈಯಲ್ಲಿ ಭಾರತ ಮುನ್ನಡೆಯುತ್ತಿರುವುದು ನಿಜಾರ್ಥದಲ್ಲಿ ದೇಶಕ್ಕಿದು ಪ್ರಗತಿಯ ಪುಣ್ಯಕಾಲವೆಂದೇ ದಾಖಲಿಸಬೇಕಾಗುತ್ತದೆ ಎಂದೆಲ್ಲ ರತನ್ ಟಾಟಾ ಪತ್ರದಲ್ಲಿ ಅರ್ಥಪೂರ್ಣವಾಗಿ ಒಬ್ಬ ಪ್ರಧಾನಿ ಜೊತೆಗೆ ಸಂವಾದ ನಡೆಸುತ್ತಾರೆ. ಒಟ್ಟಾರೆ ಪ್ರಧಾನಿ PVN ಅವರ ದೂರದೃಷ್ಟಿಯ ಆಡಳಿತ ಕ್ರಮದಿಂದಾಗಿ ಜಾಗತಿಕ ವೇದಿಕೆಯಲ್ಲಿ ಭಾರತವು ಒಂದು ಭಾಗವಾಗಿ ಸ್ಥಾನ ಪಡೆದುಕೊಳ್ಳುವಂತೆ ಮಾಡಿ ತೋರಿಸಿದೆ. ತಮ್ಮದು ಸಾಹಸದ ನಡುಗೆ. ಮುಂದೆ ಯಾರು ನಿಮ್ಮ ಜೊತೆಗೆ ನಡೆಯುತ್ತಾರೋ ಬಿಡುತ್ತಾರೋ ಅದೊಂದು ನನಗೆ ತಿಳಿಯಲಾರದು. ಆದರೆ ಇಲ್ಲೊಬ್ಬ ವ್ಯಕ್ತಿ ತಮ್ಮ ಆರ್ಥಿಕ ಚಿಂತನೆಯ ಈ ನಡುಗೆಯಲ್ಲಿ ಜೊತೆ ಹೆಜ್ಜೆ ಹಾಕಲು ಸದಾ ಇರುತ್ತಾನೆ ಎಂದು ನಂಬಬಹುದಾಗಿದೆ ಎಂದು ಉಲ್ಲೇಖಿಸುವ ಮೂಲಕ ತಾನು, ಅಂದರೆ ರತನ್ ಟಾಟಾ, ಈ ಉದಾರೀಕರಣ ನೀತಿಯ ಪರವಾಗಿದ್ದೇನೆ ಎಂದು PVN ಅವರಿಗೆ ಜೊತೆಯಾದರು. ಮುಂದೆ ಪತ್ರದ ಸಾಲುಗಳು ಹೀಗೆ ಸಾಗುತ್ತಾ, PVNG ತಮಗಿರುವ ರಾಷ್ಟ್ರಪರ ಹಿತವಾಗುವ ಚಿಂತನೆಯನ್ನು ನಾನೆಂದೂ ಮರೆಯಲಾರೆ. ತಮ್ಮ ರಾಷ್ಟ್ರಪರ ಸೇವಾಕಾಲ ಹೀಗೆ ಮುಂದೆ ಮುಂದೆ ಸದಾ ಸಾಗುತ್ತಿರಲಿ. ಆತ್ಮೀಯ ಶುಭ ಕಾಮನೆಗಳೊಂದಿಗೆ ಸಾದರ ಪ್ರಣಾಮಗಳು. ನಿಮ್ಮ ರತನ್ ಟಾಟಾ. ಪ್ರೇಕ್ಷಕರೇ, ಎಷ್ಟು ಆತ್ಮೀಯತೆ ಇಲ್ಲಿ ಪ್ರಸ್ತುತವಾಗಿದೆ ಅಲ್ವೇ? ಭಾರತದ ಆರ್ಥಿಕ ವ್ಯವಸ್ಥೆಯಲ್ಲಿ ಸುಧಾರಣೆ ಹಾಗೂ ಆರ್ಥಿಕ ಪರಿವರ್ತನೆಯ ಯುಗಪುರುಷ PV ನರಸಿಂಹರಾಯರಿಗೆ ಭಾರತದ ನೆಲೆಯಿಂದ ಜಗತ್ತಿನ ಉದ್ಯಮ ರತ್ನ ನಮ್ಮ ರತನ್ ಟಾಟಾ ಅವರು ಬರೆದಿರುವ ವಿಶಿಷ್ಟ ಉಲ್ಲೇಖಗಳಿರುವ ಪತ್ರದ ಸಾರ ಹೀಗಿದೆ ನೋಡಿ. ಈ ಪತ್ರ ಈಗ ಎಲ್ಲೆಲ್ಲೂ ವೈರಲ್ ಆಗ್ತಾ ಇದೆ. ಪುರುಷೋತ್ತಮನ ಆಲಯದ ಆನಂದ ನಿಲಯ ಸೇರಿರುವ ಇಬ್ಬರು ಭಾರತ ರತ್ನಗಳಾದ PV Narasimha Rao ಹಾಗೂ ರತನ್ ಟಾಟಾ ಅವರ ನಡುವಿನ ಅವಿನಾಭಾವದ ಸ್ನೇಹದ ಪರಿಯನ್ನು ಸಹ ಈ ಪತ್ರದ ಒಕ್ಕಣಿ ಬಿಂಬಿಸ್ತಾ ಇದೆ. ನಿಮಗೆ ಈ ಪತ್ರದ ವಿಚಾರ ಹೇಗೆ ಅನ್ನಿಸಿತ್ತು ಅಂತ ಪ್ರೇಕ್ಷಕರೇ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. Special report, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.